ಅಶೋಕ್ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ತರುಣ್ ಸುಧೀರ್ ಚಿತ್ರರಂಗಕ್ಕೆ ಬಂದಿದ್ದು ಹೇಗೆ? ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತರುಣ್ ಸುಧೀರ್ ಸರ್ ಅವರು ಚಿತ್ರರಂಗಕ್ಕೆ ಬಂದಿದ್ದು ಹೇಗೆ ಅಂತ ತಿಳಿದುಕೊಳ್ಳೋಣ. ನಿರ್ದೇಶಕ ತರುಣ್ ಕಿಶೋರ್ ಸುಧೀರ್ ಅವರು ಇಂದು ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಬೇಡಿಕೆಯನ್ನು ಹೊಂದಿದ್ದಾರೆ. ಜೀ ಕನ್ನಡ ವಾಹಿನಿಯ ಮಹಾನಟಿ ಶೋನಲ್ಲಿ ತೀರ್ಪುಗಾರರಾಗಿರುವ ತರುಣ್ ಸುಧೀರ್ ಅವರು ಈಚೆಗೆ ಒಂದು ಹಳೆಯ ಘಟನೆಯನ್ನು ಹಂಚಿಕೊಂಡಿದ್ದಾರೆ. ತರುಣ್ ಕಿಶೋರ್ ಸುಧೀರ್ ಅವರ ತಂದೆ ಹಿರಿಯ ನಟ ಸುಧೀರ್ ಅವರು ನಿಧನರಾದ ಬಳಿಕ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿದರು. ಅಶೋಕ್ ಹೋಟೆಲ್ನಲ್ಲಿ ಟ್ರೈನಿಂಗ್ಗೆ ಎಕ್ಸಾಮ್ ಆಯೋಜಿಸುತ್ತಿರುತ್ತಾರೆ. ಕಾಲೇಜ್ ಬಿಟ್ಟ ನಂತರ ತರುಣ್ ಸುಧೀರ್ ಆ ಎಕ್ಸಾಮ್ ಪಾಸಾಗಿ ಅಶೋಕ್ ಹೋಟೆಲ್ನಲ್ಲಿ ಟ್ರೈನಿಂಗ್ಗೆ ಸೇರಿಕೊಳ್ಳುತ್ತಾರೆ. ಆ ಕಾಲಕ್ಕೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಆ ಹೋಟೆಲ್ ಕಾರ್ಯನಿರ್ವಹಿಸುತ್ತಿತ್ತು. ಆದ್ದರಿಂದ ಅಲ್ಲಿ ಸೇರಿಕೊಂಡರೆ ಕೆಲಸ ಪರ್ಮನೆಂಟ್ ಆಗಬಹುದು ಎಂದು ನಿರೀಕ್ಷೆಯಲ್ಲಿ ತರುಣ್ ಅಲ್ಲಿಗೆ ಹೋಗಿರ್ತಾರೆ. ಅಲ್ಲಿ ಸೇರಿಕೊಂಡ 3 ತಿಂಗಳವರೆಗೂ ನನ್ನಿಂದ ಬರೀ ಈರುಳ್ಳಿ ಸುಲಿಯೋದು ಮತ್ತು ಆಲೂಗಡ್ಡೆ ಸಿಪ್ಪೆ ಸುಲಿಯೋದು ಕೆಲಸ ಮಾತ್ರ ಮಾಡಿಸುತ್ತಿದ್ದರು ಎಂದು ತರುಣ್ ಸುಧೀರ್ ಹೇಳಿದ್ದಾರೆ. ಒಮ್ಮೆ ತರುಣ್ ಹೋಟೆಲ್ನಲ್ಲಿ ವಾಕ್ ಮಾಡುವಾಗ ಓರ್ವ ವ್ಯಕ್ತಿ ಅವರನ್ನು ತಡೆದು ನಿಲ್ಲಿಸುತ್ತಾರೆ. ನೀನು ಸುಧೀರ್ ಮಗ ಅಲ್ವಾ, ಈ ಹೋಟೆಲ್ ಅಲ್ಲಿ ಏನು ಮಾಡ್ತಾ ಇದ್ದೀಯಾ ಅಂತ ಪ್ರಶ್ನೆ ಮಾಡ್ತಾರೆ. ಸುಧೀರ್ ಮಗ ನೀನು ಇಲ್ಲೇನು ಮಾಡುತ್ತಿದ್ದೀಯಾ, ನೀನು ನನ್ನ ಹತ್ರ ಬಾ ಅಂದ್ರು ಎಂದು ಹೇಳಿದರು. ಆಗಲೇ ತರುಣ್ಗೆ ಸಿನಿಮಾ ರಂಗಕ್ಕೆ ಬರಲು ಒಂದು ಸ್ಫೂರ್ತಿ ಸಿಕ್ಕಿತ್ತು. ಆ ರೀತಿ ತರುಣ್ನನ್ನು ಮಾತನಾಡಿಸಿದ ವ್ಯಕ್ತಿ ಬೇರಾರೂ ಅಲ್ಲ ಡಾ. ವಿಷ್ಣುವರ್ಧನ್ ಸರ್. ನಾನು ವಿಷ್ಣು ಅವರ ಬಳಿ ಒಮ್ಮೆ ಕೇಳಿದ್ದೆ, ನಾನು ಏನು ಮಾಡಿದರೂ ಕಲಾವಿದನಾಗಿ ಗುರುತಿಸಿಕೊಳ್ಳಲು ಆಗುತ್ತಿಲ್ಲ ಅಂತ. ಆಗ ಅವರು ನಿನ್ನ ಕಷ್ಟಗಳನ್ನು ಎಲ್ಲಿಯೂ ಹೇಳಿಕೊಳ್ಳಬೇಡ, ಜನರು ಸಕ್ಸಸ್ ಮಾತ್ರ ನೆನಪಿಟ್ಟುಕೊಳ್ಳುತ್ತಾರೆ, ನಿನ್ನ ಕಷ್ಟಗಳನ್ನು ಯಾರೂ ನೆನಪಿಟ್ಟುಕೊಳ್ಳುವುದಿಲ್ಲ ಎಂದು ತರುಣ್ಗೆ ಹೇಳುತ್ತಾರೆ. ಅಂದು ಹೋಟೆಲ್ ಕೆಲಸಕ್ಕೆ ಸೇರಿಕೊಂಡಿದ್ದ ತರುಣ್ ಸುಧೀರ್ ಅವರು ಬಿಟ್ಟು ಸಿನಿಮಾರಂಗಕ್ಕೆ ಬಂದು ಸಾಕಷ್ಟು ಕಷ್ಟಪಟ್ಟರು. ಅದರ ಫಲವಾಗಿ ಅವರಿಂದು ಸ್ಟಾರ್ ಡೈರೆಕ್ಟರ್ ಆಗಿ ಗುರುತಿಸಿಕೊಂಡಿರುತ್ತಾರೆ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ.